ಟಿಫಿನ್ ಕೊಟ್ಟಿದ್ದಾರೆ, ಗಿಫ್ಟ್ ಕೊಟ್ಟಿದ್ದಾರೆ. ಗಿಫ್ಟ್ ಏನು ಕಿಮ್ಮತ್ತಂತೆ ನಮ್ಗೆ ಗೊತ್ತಿರಲ್ಲ, ಅವ್ರು ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ತುಂಬ thanks. ಇದು ನೋಡ್ರಿ, ಇದೆಲ್ಲ ಇದಿಷ್ಟು ವಜ್ಜ ಇದೆ, ಭಾಳ ವಜ್ಜೆ ಇದೆ. ಆದರೆ ಇದೆಲ್ಲ ಹಿತ್ತಾಳಿದು ಟಿಫಿನ್ ಕೊಟ್ಟಿದ್ದಾರೆ.
ಭಾಳ ಚೆನ್ನಾಗಿ ಕಾಣುತ್ತೆ.
ಭಾಳ ಇದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಟಿಫಿನ್. ಅಂದ್ರೆ ಹ್ಯಾವಿನೂ ಇದೆ, ಇಟ್ಕೊಳಕ್ ಆಗ್ತಾ ಇಲ್ಲ, ತುಂಬಾ ಹ್ಯಾವಿಯಲ್ಲಿ ಇದೆ. ಈ ರೀತಿ ಇದಕ್ಕೆ ಪ್ರೆಸ್ ಮಾಡಿ, ಈಗ ನಾನು ಮುದ್ದು ತೋರಿಸಿದ್ಲು ಹೆಂಗ್ ಪ್ರೆಸ್ ಮಾಡ್ಬೇಕಂತಂದು, ಹಿಂಗೆ ಮಾಡಿ ಇದನ್ನ ಪ್ರೆಸ್ ಮಾಡಿದ್ರೆ thank you sir. ನೋಡಿ ಎಷ್ಟು ಚೆನ್ನಾಗಿ ಟಿಫಿನ್ ಕೊಟ್ಟಿದ್ದಾರೆ. ಇದು ಕಂಪ್ನಿ ಯಾವ್ದಿದು? Y
Tiffin.
Tiffin. Okay, ನೀವು ತಗೋರಿ, ತುಂಬಾ ಚೆನ್ನಾಗಿದೆ. ಮತ್ತೆ ದೀಪಾವಳಿ ಸ್ಪೆಷಲ್, ನಾವು ಹೋಗಿದ್ದಿಲ್ಲ, ಇವಳು ನನ್ನ ಮುದ್ದು ಅಲ್ಲಿದ್ಲಲ್ಲ ನೋಡಿ, ಈಗ
ಕಂಪನಿಯವರು
ಇವರಿಗೆ ದೀಪಾವಳಿ ಸ್ಪೆಷಲ್. ನೋಡಿ ಎಷ್ಟು ಚೆನ್ನಾಗೇ ಇದೆ ಪೂರ ಎಲ್ಲ ಒಂದೊಂದು ಒಂದೊಂದು. ಮೊದಲೇ ಏಕೆಂದ್ರೆ PG ಒಳಗೆ ಮಕ್ಳು ಇರ್ತಾರಲ್ಲ, ಅವ್ರಿಗೇನು ತಗೊಳಕ್ಕಾಗಲ್ಲ, ಹೋಗೋಕ್ಕಾಗಲ್ಲ, ಟೈಮ್ ಸಿಗಲ್ಲಲ್ಲ, ಅವ್ರಿಗೋಸ್ಕರ ಒಂದೊಂದು ವಿಷಯವನ್ನು ಆಗಿ ಕೊಟ್ಟಿದ್ದಾರೆ ಅವರು. ಒಂದೊಂದು ನೀವು ವಿಚಾರ ಮಾಡ್ಬೋದು ಏನು ಅನ್ನೋದು. ಇದು ಏನಂದ್ರೆ, ಒಂದು ನಿಮಿಷ, ಇದು ಏನಂದ್ರೆ ನಿಮ್ಗೆ ತೋರಿಸ್ತೀನಿ. ಇದಕ್ಕೇನಂತಾರೆ, ಪಣತಿ. ನೋಡಿ ಎಷ್ಟು ಚೆನ್ನಾಗಿರೋ ಪಣತಿಯನ್ನು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಪಣತಿ. ನೋಡಿ ಪಣತಿ ಕೊಟ್ಟಿದ್ದಾರೆ. ಈ ಕಂಪ್ನಿ ಬಹಳ ಈ ಹೊಸದಾಗಿ ಇವಳು ಜಾಯಿನ್ ಆಗಿದ್ಲಲ್ಲ, ಅವಾಗ ಕೂಡ ಪೂರ ಡ್ರೈ ಫ್ರೂಟ್ಸ್ ಇಂದ ಮಾಡಿದ್ದು ಎಲ್ಲ ಡ್ರೈ ಫ್ರೂಟ್ಸ್ ಕೊಟ್ಟಿದ್ರು ಇವರು. ಇದು ಒಂದು, ಆಮೇಲೆ ಇದು ದೀಪದ ಸ್ಟ್ಯಾಂಡ್, ಹಿಂಗೆ ಮ್ಯಾಗ್ ಹಾಕೋದು ಇವೆಲ್ಲ ನೋಡಿ ಈ ರೀತಿಯಾಗಿ ಇದನ್ನು ಮ್ಯಾಗ್ ಹಿಂಗೆ ಹಾಕಿದ್ರಂದ್ರೆ ಹಿಂಗೆ ತೂಗು ಹಾಕೋದು, ಇದು ತೂಗು ಹಾಕೋದು ಅವರು ಕೊಟ್ಟಿದ್ದಾರೆ ನೋಡಿ. ಈಗ ಹೇಳ್ತಿದ್ದಾಳೆ, ಮಮ್ಮಿ ನೀವು ಹೋದ್ರೆ ತಗೊಂಡೋಗಿ ಮಮ್ಮಿ, ನಾನು ಇಲ್ಲಿ ಇಟ್ಟು ಏನ್ ಮಾಡ್ಲಿ ಅಂತಂದು. ಕಂಪ್ನಿಯವ್ರು ಭಾಳ ಭಾಳ ಅಂದ್ರೆ ಭಾಳ ಗಿಫ್ಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕೊಡ್ತಾರೆ. ನಾವು ಬಂದಿದ್ದಿಲ್ಲಲ್ಲ, ಎರಡು ತಿಂಗಳಾದ್ರೂ ಇವ್ರದ್ದು ಇವಳ ಹೆಸರಲ್ಲಿ ಹಂಗೆ ಇಟ್ಟಿದ್ರು. ಇದೆಲ್ಲ ನೀವು ಅನ್ಕೊಂಡಿರ್ಬೋದು ಸ್ವೀಟ್ಸು ತಗೊಂಡು ತಿನ್ಬೇಕಂತಂದು, ತಿನ್ನೋದಲ್ಲ. ಇದನ್ನ ಇಲ್ಲಿ ಬತ್ತೆ ಕೊಟ್ಟಿದ್ದಾರೆ, ಬತ್ತೆಯನ್ನು ಹಚ್ಚಿ ದೀಪವನ್ನು ಹಚ್ಚೋದು. ಇದು ಎಲ್ಲ ಕ್ಯಾಂಡಲ್ಸ್ ಸ್ವೀಟ್ ಒಳಗೆ ಕ್ಯಾಂಡಲ್ಸ್ ತರ ಮಾಡಿದ್ದಾರೆ. ಯಾರು ತಿನ್ನಬಾರ್ದು ಇದನ್ನ, ಇದನ್ನ ಹಚ್ಚಬೇಕು. ನಾ ಹಚ್ಚಿದಾಗ ನಿಮ್ಗೆ ತೋರಿಸ್ತೇನೆ. ಹಾ, ಮತ್ತೆ ಬರೋಣ. ಈ ಕಾರ್ಡ್ಸ್ ದೀಪಾವಳಿ ಒಳಗೆ ಟೈಮ್ ಪಾಸ್ ಮಾಡೋದಕ್ಕೆ ಕಾರ್ಡ್ಸ್ ಕೂಡ ಕೊಟ್ಟಿದ್ದಾರೆ. ಇದು ಹೇಗ್ ಆಡ್ತಾರ ನಮ್ಗೆ ಗೊತ್ತಿಲ್ಲ, ಕಾರ್ಡ್ಸ್ ಕೊಟ್ಟಾರ ಇದನ್ನೇ ಹೆಂಗೆ ಏನ್ ತಾನು ನಾವೇನು ಯಾವಾಗ ಜೀವನಮಾನದಲ್ಲಿ ಯಾವಾಗೂ ಇದನ್ನ ಆಡಿಲ್ಲ, ಕೊಟ್ಟಿದ್ದಾರೆ, ಚೆನ್ನಾಗಿ ಕಾಣ್ತಾ ಇದೆ. ಇದನ್ನು ನಾವು ಹಂಗೆ ಇಟ್ಕೋತೇವೆ. ಓಕೆ, ಮತ್ತೆ ಇದು ಪರ್ಫ್ಯೂಮ್ನು ಕೊಟ್ಟಿದ್ದಾರೆ. ರೂಮ್ ಫ್ರೆಶ್ನರ್ ಇದು ಮನೆಯೆಲ್ಲ ವಾಸನೆ ಆಗ್ಲಿ ಅಂತಂದು ಅದಕ್ಕೆ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಮತ್ತೆ ಏನಂದ್ರೆ ತೋರಿಸ್ತಾ ಇದ್ದೀನಿ. ಇದು ಎಲ್ಲ, ಇದು ಏನಂದ್ರೆ ಇದು totally use and throw. ಇದನ್ನೇನಂದ್ರೆ ಸ್ವಲ್ಪ ಮಣ್ಣನ್ನು ತಗೊಂಡು ಮಣ್ಣಿನೊಳಗೆ ಹಾಕಿ ಇದನ್ನು ನೀರು ಹಾಕಿದರೆ ಇದು ತಾನಾಗೆ ಗಿಡದ ತರವಾಗಿ ಅರಳುತ್ತಾ ಅಂತ ಹೇಳ್ತಾ ಇದ್ದಾಳೆ ನನ್ನ ಮುದ್ದು. ನನ್ಗೆ ಗೊತ್ತಿಲ್ಲ, ಇದ್ರ ಮ್ಯಾಗೆಲ್ಲ ಬರ್ದಿದ್ದಾರೆ.
ಪಟಾಕಿ ಇಲ್ಲ.
ಪಟಾಕೆ ಪಟಾಕೆ ಅಲ್ಲ ಇದು, ಇದು ಮಣ್ಣಿನೊಳಗೆ ಗಿಡದ ತರ ಗಿಡವಾಗುತ್ತೆ ಅಂತ ಹೇಳ್ತಾ ಇದ್ದಾಳೆ.
ಇಲ್ಲ, ಪಟಾಕಿ
ನಾವು ಯಾವಾಗ್ಲೂ ಯಾಕಂದ್ರೆ ಪಟಾಕಿ ಅವನ್ನೆಲ್ಲ ನಮ್ಮ ಮಕ್ಕಳಿಗೆ ಕೊಡ್ಸಿಲ್ಲ. ಮತ್ತೆ ಇದು ಬತ್ತೆ ಕೂಡ ಕೊಟ್ಟಿದ್ದಾರೆ. ಬತ್ತೆ ನಾ ಹೇಳಿದ್ನಲ್ಲ, PG ಒಳಗಿರ್ತಾರೆ ಮಕ್ಕಳಿಗೆ. ಇಲ್ಲಿ ನೋಡಿ ಬತ್ತೆ ಸತೆಯನ್ನು ಕೊಟ್ಟಿದ್ದಾರೆ. ಬತ್ತೆನೂ ಇದೆ ಕ್ಯಾಂಡಲ್ ಒಳಗೆ ಹಚ್ಚೋದಕ್ಕೆ, ಇದು ಪಂಟಿ ಒಳಗೆ ಹಚ್ಚೋದಕ್ಕೆ ಸಾರಿ. ಮತ್ತೆ ಇದು ನೀವು ಗೆಸ್ ಮಾಡಿ, ಇದು ಏನಂದ್ರೆ ದೇವರ ಲಕ್ಷ್ಮಿಯ ಪಾದ. ಇಲ್ಲೇ ನೋಡಿ, ಲಕ್ಷ್ಮಿಯ ಪಾದವನ್ನು ಕೂಡ ಕೊಟ್ಟಿದ್ದಾರೆ. ಇದು ನೋಡಿ ತುಂಬಾ ಚೆನ್ನಾಗೇ ಇದೆ. ಇದು ಸಂಗಮೋರಿ ಕಲ್ಲಿನಲ್ಲಿ ಲಕ್ಷ್ಮಿಯ ಪಾದವನ್ನು ಮಾಡಿದ್ದಾರೆ. ಓಕೆ, ಪಾದ ಇದು ಅವಳ ಕಾಲು, ನಮ್ಮ ಲಕ್ಷ್ಮಿಯ ಮಹಾಲಕ್ಷ್ಮಿಯ ಕಾಲವನ್ನು ಪಾದವನ್ನು ರಕ್ಷೆ. ಇದು ನೋಡಿ ಶ್ರೀ ಯಂತ್ರವನ್ನು ಮಾಡಿದ್ದಾರೆ ಇದರ ಮೇಲೆ. ಆಮೇಲೆ ಒಂದ್ ಥಿಂಗು, ಇದು ದೀಪಾವಳಿಯ ಕಾರ್ಡು. ಆಮೇಲೆ ನೆಕ್ಸ್ಟ್ ನಾನು ಹೇಳ್ತಾ ಇದ್ದೀನಿ, ಒಂದು ನಿಮಿಷ. ಇದು ಊದ್ಬತ್ತೆ, ಊದ್ಬತ್ತೆ ಸ್ಮೆಲ್ಲು ಎಲ್ಲ ದೇವ್ರ ಮುಂದೆ ಹಚ್ಚೋದು. ಆಮೇಲೆ ಇದು ಊಟ ಮಾಡಿದ್ಮೇಲೆ ಸೋಪು ತಿನ್ನೋದಕ್ಕೆ ಅದನ್ನು ಕೊಟ್ಟಿದ್ದಾರೆ. ಮತ್ತೆ ಇದು ಮಿಸ್ರಿ, ಮಿಸ್ರಿ ಅಂದ್ರೆ ದೇವ್ರ ಕಡೆ ಇಡುವ
ರೋಸ್ ಮಿಶ್ರಿ.
ರೋಸ್ ಮಿಸ್ರಿ ಕೊಟ್ಟಿದ್ದಾರೆ. ವಾಸನೆಯನ್ನು ತುಂಬಾ ಚೆನ್ನಾಗಿದೆ, ಎಲ್ಲ ದೇವರಿಗೆ ಏರಿಸುವ ರೋಸ್ ಮಿಸ್ರಿಯನ್ನು ಕೊಟ್ಟಿದ್ದಾರೆ. ಮತ್ತೇನಿದೆ, ಮತ್ತೆ ಇಷ್ಟೇ. ಇವರೆಲ್ಲ ನಮ್ಗೆಲ್ಲ ಕೊಟ್ಟಿದ್ದಾರೆಲ್ಲ, ಇವ್ರಿಗೆ ನಾವೆಲ್ಲ ದೊಡ್ಡ thank you so much. ಇಷ್ಟೆಲ್ಲ ನಮ್ಮ ಕಂಪ್ನಿಯವ್ರು ಕೊಟ್ಟಿದ್ದಾರೆ, ಇವ್ರಿಗೆಲ್ಲ thank you so much. ಈ ಟಿಫಿನ್ಗೂ thank you so much, ತುಂಬ thanks. ನೀವು ಇಷ್ಟು ದಿನ ನಮ್ದು 2 ತಿಂಗಳ ಮಟ್ಟ ಕಾದು ನಮಗೋಸ್ಕರ ಇಟ್ಟು ನೀವು ಕೊಟ್ಟಿದ್ದೀರಲ್ಲ, thank you so much. ನಮ್ಮ ಮಕ್ಕಳು ಸಣ್ಣವರಿರ್ಲಿಂದ ಇಷ್ಟೆಲ್ಲ ಓದಿ ಬೆಳೆದು ಇಷ್ಟೆಲ್ಲ ಬಂದು ಮುಂದುವರಿತಾರಲ್ಲ, ತುಂಬ ತುಂಬ thank you. Thank you all of my friends. Thank you so much. Happy Diwali.